ಶಿರಸಿಯ ಮರಾಠಿಕೊಪ್ಪದ ಮುಖ್ಯ ರಸ್ತೆಗೆ ಚಾಲನೆ, ಪ್ರತಿಭಟನೆ ಕೈಬಿಟ್ಟು ಶಾಸಕರಿಗೆ ಕೃತಜ್ಞತೆ ಸಲ್ಲಿಸಿದ ಸ್ಥಳೀಯರು. ಅತಿ ಹೆಚ್ಚು ಜನಸಂಖ್ಯೆಯುಳ್ಳ ಶಿರಸಿ ನಗರದ ಮರಾಠಿಕೊಪ್ಪದ ಮುಖ್ಯ ರಸ್ತೆಯು ಜೋಡುಕಟ್ಟೆಯಿಂದ ನಗರಸಭೆಯವರೆಗೆ ಕಳೆದೆರಡು ವರ್ಷಗಳಿಂದ ಸಂಪೂರ್ಣವಾಗಿ ರಸ್ತೆ ಹಾಳಾಗಿ ಓಡಾಡಲು ಅಯೋಗ್ಯವಾಗಿತ್ತು. ರಸ್ತೆ ದುರಸ್ತಿಗಾಗಿ ಆ ಭಾಗದ ಸ್ಥಳೀಯರಾದ ಭಗತ್ ಸಿಂಗ್ ಬ್ರಿಗೇಡ್ನ ಸುಭಾಷ್ ನಾಯ್ಕ್, ಗೋರಕ್ಷಕ ಪಡೆಯ ರವಿ ಗೌಳಿ, ಆರ್ಪಿ ಹೆಗಡೆ ಸೇರಿದಂತೆ ಅನೇಕರು ನಗರಸಭೆಗೆ ಆಗಾಗ ಒತ್ತಡ ಹೇರಿ ಪ್ರತಿಭಟನೆಗೆ ದಿನ ನಿಗದಿ ಮಾಡಿದರು. ಎಷ್ಟು ಒತ್ತಡ ಹಾಕಿದರೂ ರಸ್ತೆ ದುರಸ್ತಿ ಭಾಗ್ಯ ಕಾಣದಿದ್ದಾಗ ಅವರು ಶಾಸಕರಾದ ಭೀಮಣ್ಣ ನಾಯ್ಕ ಅವರ ಗಮನಕ್ಕೆ ತಂದರು. ಅದರಂತೆ ಶಾಸಕರು ಕೂಡ ಒಂದೆರಡು ದಿನಗಳಲ್ಲಿ ರಸ್ತೆಗೆ ರೀಕಾರ್ಪೆಟ್ ಮಾಡಿಸಲು ಭರವಸೆ ನೀಡಿದ್ದರು. ಅವರು ಕೊಟ್ಟ ಮಾತಿನಂತೆ ನಿನ್ನೆ ರಸ್ತೆ ಡಾಂಬರೀಕರಣಗೊಂಡಿದ್ದರಿಂದ ಸ್ಥಳೀಯರು ಸಹಜವಾಗಿಯೇ ಪ್ರತಿಭಟನೆಯನ್ನ ಹಿಂದಕ್ಕೆ ಪಡೆದು ರಸ್ತೆ ಮಾಡಿಸುವಲ್ಲಿ ನೆರವಾದ ಶಾಸಕರಿಗೆ ಕೃತಜ್ಞತೆ ಸಲ್ಲಿಸಿದ್ದಾರಲ್ಲದೆ ಜೋಡುಕಟ್ಟೆಯಿಂದ ಮುಂದೆ ಸಿಸಿ ರಸ್ತೆ ಮಾಡದಿದ್ದರೆ ಪ್ರತಿಭಟನೆ ಮಾಡುವುದಾಗಿಯೂ ಕೂಡ ಅವರು ನಗರಸಭೆಗೆ ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡಿದ್ದಾರೆ.
ಸರ್, ಇವಾಗ ಈ ರಸ್ತೆ ಏನ್ ನಿನ್ನೆ ಆಗಿಲ್ಲ ಇತ್ತು, ನೀವು ಸ್ಟ್ರೈಕ್ ಮಾಡ್ತೀರಿ ಅಂತ ಹೇಳಿದ್ರಿ, ರಸ್ತೆ ಆಗ್ಲೇಬೇಕಂತ ಹೇಳಿ. ಇವತ್ತು ಇಮಿಡಿಯೇಟ್ ಆಗಿ ರಸ್ತೆ ಆಗಿದೆ, ಏನ್ ಕಾರಣ?
ಸರ್, ಇದು ನಾವು ತುಂಬಾ ದಿನದಿಂದ ರಿಕ್ವೆಸ್ಟ್ ಮಾಡ್ಕೊಂತಿದ್ವಿ ನಾವು ಎಲ್ಲ ಆಡಳಿತದವರಿಗೆ ಮತ್ತೆ ಜನಪ್ರತಿನಿಧಿಗಳಿಗೆ. ಕಳೆದ ಮೂರು ವರ್ಷದಿಂದನೂ ರೋಡ್ ಇಲ್ಲಾಗಿತ್ತು, ಧೂಳುಮಯವಾಗಿ ಓಡಾಡ್ತಿದ್ವಿ ನಾವು ಮರಾಠಿಕೊಪ್ಪದಲ್ಲಿ. ಕಡೆಗೆ ನಿನ್ನೆ ನಮ್ಗೆ ತಾಳಾಡದೆ ನಾವು ಸ್ಟ್ರೈಕ್ ಮಾಡ್ತೀವಿ ಅಂದ್ಕೊಂಡು ಏನು ಘೋಷಣೆ ಮಾಡಿದ್ವಿ. ಅದ್ರ ನಂತರ ಶಾಸಕರು ನಮಗೆ ಸಂಪರ್ಕ ಮಾಡಿದ್ರು, ಏನಾಯ್ತು ಎಂತ ಅಂದ್ಕೊಳ್ಳಿ ಅವ್ರಿಗೆ ನಾವು ತಿಳಿಸಿದ್ವಿ, ಇಲ್ಲಿ ಹಿಂಗೆ ರೋಡ್ ಆಗ್ತಿಲ್ಲ ಸರ್, ತುಂಬಾ ದಿನದಿಂದ ತೊಂದರೆ ಆಗ್ತಾ ಉಂಟು ಅಂತ ಹೇಳಿದ್ಮೇಲೆ ಅವ್ರು ನಿನ್ನೆ ಒಂದು ಆಶ್ವಾಸನೆ ಕೊಟ್ಟಿದ್ರು, ನಾಳೆ ಬೆಳಗ್ಗೆ ಕೆಲಸ ಪ್ರಾರಂಭ ಆಗ್ತದೆ, ಸಾಯಂಕಾಲ ಒಳಗಡೆ ರೋಡ್ ಆಗೇ ಆಗ್ತದೆ ಅಂತ ಆಶ್ವಾಸನೆ ಕೊಟ್ಟಿದ್ರು. ಈಗ ಇಲ್ಲಿಂದ ನಾಲ್ಕು ರಸ್ತೆಯಿಂದ ಜೋಡಕಟ್ಟೆ ಭಾಗತನ ರೋಡ್ ಮಾಡಿದ್ದಾರೆ ಸರ್. ಈಗ ಸಂಜೆ ಒಳಗೆಲ್ಲ ಕಂಪ್ಲೀಟ್ ಮಾಡಿದ್ದಾರೆ. ಇನ್ನೊಂದು ಲೇಯರ್ ಒಂದು ಪೆಂಡಿಂಗ್ ಉಂಟು, ಬಟ್ ಆದ್ರೆ ತಕ್ಕ ಮಟ್ಟಿಗೆ ಒಂದು ರೋಡ್ ಆಯ್ತು ಈಗ ಏನಿದೆ. ಅದ್ರ ಮುಂದಿನ ಒಂದು ರೋಡ್ ಏನು ಉಂಟಲ್ಲ ಅದನ್ನು ಕಂಪ್ಲೀಟ್ ಮಾಡ್ಕೊಡ್ಬೇಕಾಗಿ ನಾವು ಎಲ್ಲರ ಕೈಲಿ ರಿಕ್ವೆಸ್ಟ್ ಮಾಡ್ತೇವೆ ಸರ್.
ರವಿ ಅವ್ರು, ನೀವೇನ್ ಹೇಳ್ತೀರಿ ಇದ್ರ ಬಗ್ಗೆ?
ಈಗಾಗಲೇ ಜೋಡಕಟ್ಟೆ ಭಾಗದ ಮಟ್ಟ ರೋಡ್ ಮಾಡಿದ್ದಾರೆ. ಇದಕ್ಕೆ ನಮ್ಮ ಸಂಸದರು ಹಾಗೂ ಶಾಸಕರು ಇಬ್ಬರು ಕೈ ಜೋಡಿಸಿ ರೋಡ್ ಮಾ ಆಗುವ ಥರ ಮಾಡ್ಕೊಟ್ಟಾರೆ. ಹಾಗಂತೇಳಿ ನಮಗೆ ಮೂಲವಾಗಿ ಜೋಡಕಟ್ಟೆ ಭಾಗದ ಕಟ್ಟೆ ಎದುರುಗಡೆಗೆ ನೀರು ತುಂಬ್ತದೆ, ಅಲ್ಲಿ ಸಿ ಸಿ ರೋಡ್ ಇದೆ. ಆ ಸಿ ಸಿ ರೋಡ್ ತಕ್ಷಣ ಆಗಬೇಕು, ಇಲ್ಲ ಅಂದರೆ ಮುಂದಿನ ದಿನದಲ್ಲಿ ಅಲ್ಲಿ ಮಳೆಗಾಲದಲ್ಲಿ ತುಂಬ ತೊಂದರೆ ಆಗೋದುಂಟು. ಹಾಗಾಗಿ ಅದನ್ನು ಮುಗಿಸ್ಕೊಡ್ಬೇಕಾಗಿ ವಿನಂತಿ.
ಈ ರಸ್ತೆ ಗುಣಮಟ್ಟ ಚೆಕ್ ಮಾಡಿದ್ರ ನೀವು? ಯಾರು ಗುತ್ತಿಗೆದಾರರು ಯಾರು?
ಇಲ್ಲಿ
ನೀವು ನಿಂತು ನೋಡಿದ್ರ ಕಾಮಗಾರಿ ಬಗ್ಗೆ?
ನಾವು ನೋಡೋದ್ರಿಂದ ಬೆಳಗ್ಗೆಯಿಂದ ಯಾರು ಇಲ್ಲಿ ಕಮಿಷನರ್ ಆಗಲಿ ಯಾರು ಇಂಜಿನಿಯರ್ಸ್ಗಳು ಇಲ್ಲಿ ಬರಲಿಲ್ಲ ಸ್ಥಳಕ್ಕೆ.
ಏನೋ ಒಂದು ಕೆಲಸ ನಡೀತಾ ಉಂಟು. ಈಗ ನಾಲ್ಕು ವರ್ಷದಿಂದ ನಾವು ನೋಡೇವೆ, ಅಟ್ಲೀಸ್ಟ್ ಒಂದು ಡಾಂಬರ್ ಬಿತ್ತಂತ ಹೇಳಿ ಒಂದು ನೆಮ್ಮದಿ ಉಂಟು ಅಷ್ಟೇ.
ಸರ್, ನೀವು ಹೇಳಿದ್ರಿ ರಸ್ತೆ ಆಗ್ಬೇಕಾಯ್ತು ಆಯ್ತು ಅಂತ ಹೇಳಿ, ಬಟ್ ಗುಣಮಟ್ಟ?
ಗುಣಮಟ್ಟದಲ್ಲಿ ನಾವೀಗ ನೋಡ್ದಂಗೆ ಚೆನ್ನಾಗಿ ಮಾಡಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಪರ್ಫೆಕ್ಟ್ ಗುಣಮಟ್ಟ ಗೊತ್ತಾಗ್ಬೇಕಂದ್ರೆ ಒಂದು ಮಳೆ ಆಗ್ಬೇಕು ಸರ್, ಅವಾಗ ಗೊತ್ತಾಗ್ತದೆ.
ಆರ್ ಆರ್ ಪಿ ನೀವೇನು ಹೇಳ್ತೀರಿ? ಹಿರಿಯರು ಇದ್ದೀರಿ, ನೀವೇನು ಹೇಳ್ತೀರಿ?
ಇವಾಗ ಸಂಬಂಧಪಟ್ಟ ಈಗ ಕ- ಕಲ ಹಲವಾರು ವರ್ಷಗಳಿಂದ ಈ ರಸ್ತೆ ಬಗ್ಗೆ ನಾವು ಹೋರಾಟ ಮಾಡುವಂತ ವಿಚಾರದಲ್ಲಿ ಮಾಡಿದ್ದೆ. ಆದರೆ ಗುಣಮಟ್ಟದ ಮಟ್ಟಿಗೆ ಮಾತ್ರ ಅವ್ರು ಏನು ಕಾಂಟ್ರಾಕ್ಟರ್ ತಂದು ಹಾಕಿದ್ದಾರೆ ಹಾಕಿರ್ತಾರೆ, ಅವರು ಸರ್ಟಿ ಸರ್ಟಿಫೈಡ್ ಲೆಕ್ಕದೊಳಗೆ ನಾವು ಕೊಡ್ತಾ ಇಲ್ಲ ಇನ್ನು.
ಹ್ಮ್
ಅವರು ನಿಜವಾಗಿ ಅದನ್ನು ಕೊಟ್ಟು ಗ್ಯಾರಂಟಿ ಲೆಕ್ಕದೊಳಗೆ ಕೊಟ್ಟರೆ ನಮಗೆ ಮರಾಠಿ ಕೊಪ್ಪದ ಇವರಿಗೆ ಅನುಕೂಲ.
ಸೊಲ್ಲಾಗಿ ಈ ಇತ್ತೀಚೆಗೆ ಗುಣಮಟ್ಟ ರಸ್ತೆನೇ ಮಾಡ್ತಾ ಇದಾರೆ, ನೋ ಪ್ರಾಬ್ಲಮ್. ನೋಡ್ಬೇಕು, ಮಳೆ ಬಂದಾಗ ಗೊತ್ತಾಗ್ಬೋದು. ಏನ್ ಹೇಳ್ತಾರೆ?
ಏನಾಗಿದೆ ಅಂದ್ರೆ ಈಗ ಆಲ್- ಈಗ ಆಲ್ರೆಡಿ ರೋಡ್ ಆಗಿದೆ, ರೋಡ್ಗಿಂತ ಡ್ರೈನ್ ಹೈಟ್ ಆಗಿದೆ.
ಹಾ.
ಮುಂದಿನ ದಿನದಲ್ಲಿ ರೋಡ್ ಮೇಲೆ ನೀರು ನಿಲ್ಲೋ ಚಾನ್ಸಸ್ ಇದೆ. ಅದನ್ನ ತಕ್ಷಣ ನಾಳೆ ಬೆಳಗ್ಗೆ ಇದಕ್ಕೆ ಸಂಬಂಧಪಟ್ಟ ಕಮಿಷನರ್ ಆಗಲಿ, ಇದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ಸ್ ಬಂದು ಚೆಕಿಂಗ್ ಮಾಡಿ ಅದನ್ನ ಫಸ್ಟ್ ಬಗೆಹರಿಸ್ಬೇಕು. ಮತ್ತು ಗುಣಮಟ್ಟದ ಬಗ್ಗೆ ಮುಂದಿನ ದಿನದಲ್ಲಿ ನಗರಸಭೆಯವರು ಅದಕ್ಕೆ ಜವಾಬ್ದಾರಿ ಆಗಿರ್ತಾರೆ.
ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಶರಾವತಿ ಹಿನ್ನೀರಿನಲ್ಲಿ ಬೋಟಿಂಗ್ ಮಾಡುವುದು ಒಂದು ಅನ್ಮಿಸೇಬಲ್ ಅನುಭವವಾಗಿದೆ. ಏಕೆಂದರೆ ಇದು ಶಾಂತವಾದ ಪರಿಸರ ಮತ್ತು ಅದ್ಭುತ ಪ್ರಾಕೃತಿಕ ದೃಶ್ಯಗಳನ್ನ ನಿಮ್ಮ ಕಣ್ಣಿಗೆ ಎಡ ಬಲಗಳಲ್ಲಿ ಒದಗಿಸುತ್ತೆ ಹಾಗೂ ಮನಸ್ಸಿಗೆ ಮುದ ನೀಡುತ್ತೆ. ಹೊನ್ನಾವರವು ಇತ್ತೀಚಿನ ದಿನಗಳಲ್ಲಿ ಬೋಟಿಂಗ್ ಮಾಡೋದಕ್ಕೆ ಜನಪ್ರಿಯ ತಾಣವಾಗಿ ಮಾರ್ಪಟ್ಟಿದೆ. ಇಲ್ಲಿ ಕರ್ನಾಟಕದಾದ್ಯಂತ ಬೇರೆ ರಾಜ್ಯಗಳಿಂದಲೂ ಹಾಗೂ ವಿದೇಶಗಳಿಂದಲೂ ಕೂಡ ಶರಾವತಿ ಬೋಟ್ ವಿಹಾರಕ್ಕೆ ಇಲ್ಲಿಗೆ ಬರ್ತಾರೆ ಹಾಗೂ ತಮ್ಮ ಸುಂದರ ಅತ್ಯಮೂಲ್ಯ ಕ್ಷಣಗಳನ್ನ ಎಂಜಾಯ್ ಮಾಡಿ ಖುಷಿ ಪಡ್ತಾರೆ. ಅಷ್ಟೇ ಅಲ್ಲ, ಇಲ್ಲಿ ನಿಮ್ಮ ವೀಕೆಂಡ್ಗಳನ್ನ ಅದ್ಭುತ ಕ್ಷಣಗಳೊಂದಿಗೆ ಖುಷಿಯಿಂದ ಕಳೆಯಬಹುದು ಹಾಗೂ ನಿಮ್ಮವರನ್ನ ನೀವೇ ಆನಂದ ಪಡುವಂತೆ ಮಾಡಬಹುದು. ಅದು ಹೇಗೆ ಗೊತ್ತಾ? ಹೊನ್ನಾವರ ತಾಲೂಕಿನಲ್ಲಿ ಸತತ ನಾಲ್ಕು ವರ್ಷಗಳಿಂದ ಸೇವೆಯಲ್ಲಿ ಮುನ್ನಡೆಯುತ್ತಿರುವ ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ ಮೂಲಕ ನಿಮಗಾಗಿ ಇವರು ತಂದಿದ್ದಾರೆ ಎಲ್ಲರಿಗೂ ರಿಯಾಯಿತಿ ದರ. ಒಂದು ಬೋಟ್ನಲ್ಲಿ ಒಂದು ಗಂಟೆಯ ವಿಹಾರಕ್ಕೆ ಕೇವಲ ಒಂದು ಸಾವಿರ ರೂಪಾಯಿ. ಅದೇ ಒಂದೂವರೆ ಗಂಟೆಗಳ ಕಾಲ ವಿಹಾರ ಮಾಡಲು ಬಯಸಿದ್ರೆ ನೀವು ನಿಮಗೆ ಕೇವಲ ಸಾವಿರದ ಎರಡು ನೂರು ರೂಪಾಯಿ ಪೇ ಮಾಡಬೇಕಾಗುತ್ತೆ. ಇದು ನಿಮಗೆ ರಿಯಾಯಿತಿ ದರದಲ್ಲಿ ಕೊಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ ಹೊನ್ನಾವರದ ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್. ಒಂದು ಬೋಟ್ನಲ್ಲಿ ಒಂದೇ ಬಾರಿ ಹತ್ತು ಸದಸ್ಯರು ಪ್ರಯಾಣಿಸಬಹುದಾದ ಸಾಮರ್ಥ್ಯ ಹೊಂದಿದೆ ಈ ಬೋಟ್. ಬುಕಿಂಗ್ ಮಾಡ್ಕೊಳ್ಳೋದಕ್ಕೆ ಅಥವಾ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವು ಮಾಡಬೇಕಾಗಿರೋದು nine double six three five seven five two nine ತ್ರೀಗೆ ಕಾಲ್ ಮಾಡಿ ಈ ಸುವರ್ಣಾವಕಾಶದ ಲಾಭವನ್ನು ಪಡೆದುಕೊಳ್ಳಿ. ಈ ವಿಶೇಷ ಆಫರ್ ಅನ್ನ ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ನವರು ಎಲ್ಲಾ ಗ್ರಾಹಕರಿಗಾಗಿ ನೀಡುತ್ತಿದ್ದಾರೆ. ಜೊತೆಗೆ ಸುರಕ್ಷತೆಗಾಗಿ ಲೈಫ್ ಜಾಕೆಟ್ ಕೂಡ ಬೋಟ್ನಲ್ಲಿಯೇ ಸಿದ್ಧವಿರುತ್ತದೆ.
ಭಯಪಡುವಂತಹ ಅಗತ್ಯವಿಲ್ಲ. ಬೋಟ್ ಅನ್ನ ಅನುಭವಿ ನಾವಿಕರೇ ಚಾಲಾಯಿಸ್ತಾರೆ. ಇನ್ನು ವಿಶೇಷವಾಗಿ ನಿಮಗೆ ಸಿಗುವಂತಹ ಸೇವೆಗಳಲ್ಲಿ back water boating, wedding shooting, adventure boat ride, sight seeing, birthday celebration ಹಾಗೂ ಫಿಲ್ಮ್ ಶೂಟಿಂಗ್ಗೆ ವಿಶೇಷ ಸೇವೆ ಲಭ್ಯವಿದೆ. ಸತತ ನಾಲ್ಕು ವರ್ಷಗಳಿಂದ ಈ ಸೇವೆಯಲ್ಲಿ ಮುನ್ನಡೆಯುತ್ತಿದ್ದಾರೆ. ನೀವು ನಮ್ಮೊಂದಿಗೆ ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ಗೆ ಚಲಿಸಿದರೆ ನಿಮಗಾಗಿ ಕೇರಳ ಪಾಯಿಂಟ್, ಶರಾವತಿ ನದಿಯ ವಿಹಂಗಮ ಜಲಮಾರ್ಗಗಳು, ಹಚ್ಚ ಹಸಿರಿನಿಂದ ಗಮನ ಸೆಳೆವ ದ್ವೀಪಗಳು, ನೀರ ಮೇಲೆ ನಿಂತು ತೇಲುವಂತೆ ಕಾಣುವ ಮ್ಯಾಂಗ್ರೋವ್ ಕಾಡುಗಳು, ಪ್ರಶಾಂತವಾದ ನೀರನ್ನ ಸೀಳಿ ಮುನ್ನಡೆಯುವ ಬೋಟ್ನಲ್ಲಿ ನೀವು ನಿಮ್ಮನ್ನೇ ನಿಮಗೆ ಗೊತ್ತಿಲ್ಲದಂತೆ ಖುಷಿಯಲ್ಲಿ ತೇಲಾಡುವಂತೆ ಅನುಭವ ನೀಡುವ ದೃಶ್ಯಗಳು ಎಲ್ಲವನ್ನೂ ನೀವು ವೀಕ್ಷಣೆ ಮಾಡಬಹುದು. ನಿಮ್ಮಲ್ಲಿಯೇ ನಿಮಗರಿವಾಗದಂತೆ ಸ್ವರ್ಗವನ್ನ ಸೃಷ್ಟಿಸುತ್ತೆ ಈ ಒಂದು ರೈಡ್. ನೀವು ನೀಡುವ ಹಣಕ್ಕೆ ಇಲ್ಲಿ ಪೂರ್ತಿ ಸಂತೋಷದ ಅನುಭವ ಸಿಗುತ್ತೆ. ನೆನಪಿರಲಿ, ಈ ವಿಶೇಷ ಆಫರ್ ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ನವರು ನೀಡುತ್ತಿದ್ದಾರೆ. ಪಾರ್ಕಿಂಗ್ ವ್ಯವಸ್ಥೆ, ಡ್ರೆಸ್ಸಿಂಗ್ ರೂಮ್ ಹಾಗೂ ಫ್ರೆಶ್ ಅಪ್ ಫ್ರೀ. ಇವರನ್ನ ನೀವು ಸಂಪರ್ಕ ಮಾಡಲು nine double six three five seven five two nine ತ್ರೀಗೆ ಕಾಲ್ ಮಾಡಿ. ಒಂದು ತಾಸಿಗೆ ಒಂದು ಸಾವಿರ ರೂಪಾಯಿ, ಒಂದೂವರೆ ತಾಸಿನ ರೈಡಿಗೆ ಕೇವಲ ಸಾವಿರದ ಎರಡು ನೂರು ರೂಪಾಯಿ. ಇದು ನಿಮಗಾಗಿ ವಿಶೇಷ ದರದಲ್ಲಿ ಸಿಗುತ್ತೆ. ನಾವು ಕೂಡ ಫ್ಯಾಮಿಲಿ ಜೊತೆಗೆ ಹೋಗ್ತಾ ಇದ್ದೀವಿ. ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆಗೆ ಹೋಗಿ ಎಂಜಾಯ್ ಮಾಡಿ. Sharavathi back water boating, Honnavar, Nagesh M Gowda. Contact number nine double six three five seven five two nine ತ್ರೀಗೆ ಕಾಲ್ ಮಾಡಿ ಬುಕಿಂಗ್ ಮಾಡ್ಕೊಳ್ಳಿ. ಈ ಸೇವೆಯ ಸುವರ್ಣಾವಕಾಶವನ್ನ ತಮ್ಮದಾಗಿಸಿಕೊಳ್ಳಿ.